Be careful Santosh. ಎಂತ ಸ್ಲಿಪ್ ಆಯ್ತು ಗುರು ಒಂದು ಸೆಕೆಂಡ್ಗೆ. ಆ್ಯಕ್ಚುಲಿ ಚೆನ್ನಾಗಿರೋದು ಜಾಗ. ಓ ಸಕ್ಕತ್ತಾಗಿ ಮಾಡ್ತಾ ಇಲ್ವಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
Subscribe to Marcoli.
ಎಲ್ಲರಿಗೂ ಶೇರ್ ಮಾಡಿ,
Sarlur <laughs> ಮಾಡಿ.
ಎಲ್ಲರಿಗೂ ಶೇರ್ ಮಾಡಿ.
ಎಲ್ಲರಿಗೂ ಶೇರ್ ಮಾಡಿ.
ಯೋ ಕರ್ನಾಟಕ, ನಾನು ನಿಮ್ಮ ನಾನ್ ಸಂತು ಅಂದ್ರೆ ಗೊತ್ತಲ್ಲ, ಅನ್ಸ್ಟಾಪೇಬಲ್ ಸಂತು ಅಲ್ಲ, ನಾನ್ ಸ್ಟಾಪೇಬಲ್ ಸಂತು. ಯೂಶಲಿ ಎಲ್ಲರಿಗೂ ಗೊತ್ತಿರುತ್ತೆ ಡರ್ಟ್ ಬೈಕ್ ಏನು ಅಂತ ಅಂದರೆ. ಸೊ ಡರ್ಟ್ ಬೈಕಲ್ಲಿ ಒಳ್ಳೆ ಅಡ್ವೆಂಚರ್ ಮಾಡೋಕೆ ಹೋಗ್ತಾ ಇದ್ದೀನಿ. ಜಂಗಲ್ ಮಧ್ಯ, ಬೆಟ್ಟ ಗುಡ್ಡಗಳ ಮಧ್ಯ, ಹಳ್ಳ ದಿಂಡೆಗಳಿರುತ್ತೆ, ನೀರುಗಳು ತುಂಬಿರುತ್ತೆ, ಮಡ್ ರೇಸು. ಕೊನೆ ಪಾಯಿಂಟ್ ಯಾವುದು ಗೊತ್ತಾ? ಈ ಥರ ಬೀಚ್ ಸೈಡ್. ಒಂಥರ ವೇಟ್ ಮಾಡ್ತಾ ಇದ್ದೀನಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ. ನಾನು ಮಾತ್ರ ಆಲ್ರೆಡಿ ಆನ್ the way ಹೋಗ್ತಾ ಇದ್ದೀನಿ ಅಡ್ವೆಂಚರ್ ಮಾಡೋಕ್ಕೆ.
Safety. Safety.
ನೋಡ್ಗುರು, ರೆಡಿ ಆಗಬೇಕು ಅಂದ್ರೆ ಹಿಂಗೆಲ್ಲ ಫುಲ್ಲಾಗಿ ಫುಲ್ ಕಂಪ್ಲೀಟ್ ಆಗಿ ಸೇಫ್ಟಿ ಫಸ್ಟ್ ಇಂಪಾರ್ಟೆಂಟ್ ಅಂತ ರೆಡಿ ಆಗ್ಬೇಕು ಹಿಂಗೆಲ್ಲ.
Yes. Yes. You first time go to Bali or second, three time?
First time.
First time?
Good.
Good. Thank you.
The final touch is T-shirt.
Yes. The Bali dirt bike.
Okay.
Yes.
Okay. ಹೆಂಗಿದ್ದೀನಿ? I just on this bike.
You can guess before.
Oh, crazy. Ah, let's go. Brake ಹಿಡಿತಲ್ವಲ್ಲ Guru.
ಹೆಂಗಿದೆ ನೋಡಪ್ಪ ಜಾಗ ಮಾತ್ರ. ಇನ್ನ ಮುಂದೆ ಅದಿನ್ನ ಹೆಂಗ್ ಹೆಂಗಿರುತ್ತೋ ಏನೋ. ಭಾರಿ ಮಜಾ ಗುರು, ಈ ಥರ ಎಲ್ಲ ಓಡಾಡ್ಕೊಂಡು ಎಲ್ಲ ಇರಬೇಕು ಅಂತ ಅಂದ್ರೆ ವಾ, ಥರ ಅಡ್ವೆಂಚರ್ ಮಾಡ್ಬೇಕು. ಹಿಂಗೆಲ್ಲ ಒಳ್ಳೆ ಮಜಾ ಇರುತ್ತೆ, ಒಳ್ಳೆ ಮಸ್ತಾಗಿರುತ್ತೆ ಈ ಥರ ಎಲ್ಲ ಅಡ್ವೆಂಚರ್ ಎಲ್ಲ ಮಾಡ್ಕೊಂಡ್ಬಿಟ್ರೆ. ಒಂಥರ ಕಷ್ಟ ಗುರು, ಯಾಕೆ ನೋಡ್ಕೊಂಡ್ರೆ ಅನ್ಕೊಬೋದು ಡರ್ಟ್ ಬೈಕೆಲ್ಲ ಓಡಿಸೋದೆಲ್ಲ ಈಸಿ ಅಂತ. ಈ ಸಿಕ್ಕಾಪಟ್ಟೆ ಜನ ಜಾಸ್ತಿ ಇರ್ತಾರಲ್ಲ ಅಂಥ ಜಾಗಕ್ಕೆ ಹೋಗೋದಕ್ಕಿಂತ ಪೀಸಾಗಿ ನೆಮ್ಮದಿಯಾಗಿ ಇರುವಂಥ ಜಾಗಕ್ಕೆ ಈ ಥರ ಹೋಗ್ಬಿಟ್ರೆ ಇದಕ್ಕಿಂತ ಬಿಟ್ಟು ಇನ್ನೊಂದು ಏನು ಬೇಕು ಹೇಳ್ರಿ, ನಿಜ ತಾನೆ? ಓ ಜಾರ್ತಾ ಇದೆ ಗುರು, ಶಿಟ್, ಬಿದ್ದು ಹೋಗ್ಬಿಡ್ತಿದ್ದೆ ನಾನೀಗ. ಪಾ ಎಂಥ ಸ್ಲಿಪ್ಪೇ ಆಯ್ತು ಗುರು ಒಂದು ಸೆಕೆಂಡ್ಗೆ. ಓ ಓ ಓ ಓ ಓ ಓ ಓ ಓ ಓ ಅಬ್ಬಬ್ಬ, ಎಂಥ ಜಾರ್ತಾ ಇದೆ ಗಾಡಿ. ಅವ್ನು ನೋಡ್ರೆ ಶಿಷ್ಯ ಹೆಂಗೆ ಹೋಗ್ತಾ ಇದ್ದಾನೆ ಅಲ್ಲಿ ಒಂದೇ ಸಮ. ಅದು ಯಾವುದೋ ಹೊಸ ಗಾಡಿ, ಹೊಸ ಟೈರು ಚೆನ್ನಾಗಿದೆ. ನಂದು ಒಂಥರ ರೇಪ್ ಮಾಡಿಬಿಟ್ಟವ್ರು ಈ ಗಾಡಿ ಅಂತೂ, ರೇಪ್ ಮಾಡಿಬಿಟ್ಟಿದ್ದಾರೆ ಎಲ್ಲರೂ.
ಓ ಓ ಓ ಓ ಓ ಓ ಯಾರೋ ಒಂಥರ. ಓ ಯಪ್ಪ, ನಾನು ನಿನ್ಗಿಂತ ಏನು ಕಮ್ಮಿ ಇಲ್ಲ. ಸಸ್ಯ ಓಡಿಸಿ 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 ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿದೆ ಅವನಿಗೆ, ಅದಕ್ಕೆ ಆರಾಮಾಗಿ ಹೋಗ್ತಾ ಇದ್ದಾನೆ. ಬಾರ ಬಾರ, ಬರ್ತೀನಿ ಬಾರ ನಾನು. ವಾವ್. ಓ ವಾವ್. ಓ ಓ ಓ ಓ ಓ, ಇದೇ ವೇ ಇದು, ಆವಾಗಲೇ ಬಂದಿದ್ದು ರೂಟ್ ಇದು. Be careful Santosh, be careful. ಎಲ್ಲೂ ಇಳಿಸ್ಬೇಡ, ಹಂಗೇ ಹೋಗು. ಪಾ, ನಿಜವಾಗ್ಲೂ ಒಂಥರ ಚೆನ್ನಾಗಿದೆ ಒಂದು ರೌಂಡ್ ಓಡ್ಸೋಕ್ಕೆ. ಓ ಓ ಓ ಆದ್ರು ನನಗೆ ಗೊತ್ತು ನೀನು ಟ್ರೈ ಮಾಡ್ತೀಯ ಅಂತ. ಕಮಾನ್ ಕಮಾನ್, ಹೆಂಗೆ? ವಾವ್, ಬೀಚ್ ನೋಡಪ್ಪ, ಏನು ಸಖತ್ತಾಗಿದೆ. ಓ, ಇದು ಆ್ಯಕ್ಚುಲಿ ಚೆನ್ನಾಗಿರೋದು ಜಾಗ.
Wow, oh <laughs> so good, ಸಖತ್ತಾಗಿ ಮಾಡ್ತಾ ಇಲ್ವಾ? ನಾನು ಟ್ರೈ ಮಾಡಿದೆ, ಅಟ್ಲೀಸ್ಟ್ ಟ್ರೈ ಮಾಡಿದೆ. Say hi to Karnataka. Say hi, hi Karnataka.
Hi Karnataka.
Subscribe my YouTube channel.
Subscribe my YouTube channel.
No no no, you should say ನನ್ನ ನಾನ್ ಸಂತೋಷ್ ಚಾನಲ್.
Yes.
ನನ್ನ ನಾನ್ ಸಂತೋಷ್ ಸೇ
Nanan Santosh channel.
Subscribe ಮಾಡ್ಕೊಳ್ಳಿ,
Subscribe to Marcole.
Subscribe ಮಾಡಿ,
Subscribe Mari.
ಎಲ್ಲರಿಗೂ ಶೇರ್ ಮಾಡಿ,
Sarlur <laughs> Mari.
ಎಲ್ಲರಿಗೂ ಶೇರ್ ಮಾಡಿ
ಎಲ್ಲರಿಗೂ share Mari in Bali Dirt Bike.
In Bali dirt bike.
Good experience in Bali Dirt Bike with challenge.
With this good experience ಅಲ್ಲ, ಕ್ರೇಜಿ ಎಕ್ಸ್ಪೀರಿಯನ್ಸ್ ನಾನು ಆ್ಯಕ್ಚುಲಿ ಮಾಡಿದ್ದು.
Yes. Subscribe in a channel in a YouTube.
Subscribe ಮಾಡ್ಕೊಳ್ಳಿ. <laughs> ಸೊ ಎನಿವೇಸ್, ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಡಿಫ್ರೆಂಟಾಗಿ ಆ್ಯಕ್ಟಿವಿಟೀಸ್ಗಳು ಪ್ಲೀಸ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲರಿಗೂ ಹೇಳಿ. ನನ್ನ ಹೆಸರು ಚಾನಲ್ ಬಂದು ಗೊತ್ತಲ್ಲ, non Santosh, non stoppable Santosh, not unstoppable Santosh, non stoppable Santosh. So ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಇನ್ನೂ ಕ್ರೇಜಿಯಾಗಿರೋ ಅಡ್ವೆಂಚರ್ಗೆ ಕರ್ಕೊಂಡೋಗಿ ತೋರಿಸ್ತೀನಿ. Bye, love you all, bye guys.